ನಮಸ್ತೆ, ಇದು Vishwa Patha Tv. ಇಂದು ಮಾಜಿ ಪ್ರಧಾನಮಂತ್ರಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಮ್ಮನ್ನು ನಿಮ್ಮನ್ನು ಅಗಲಿದ್ದಾರೆ. ಇವರ ಅಗಲಿಕೆಗೆ ಸಂಬಂಧಪಟ್ಟಂತೆ ಹಾಸನದ ಅನೇಕ ಗಣ್ಯರು ತಮ್ಮ ಸಂತಾಪಗಳನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಅವರ ಸಂತಾಪಗಳನ್ನು ಒಮ್ಮೆ ಕೇಳೋಣ. ಈಗ ನಮ್ಮ ಜೊತೆ ಇದ್ದಾರೆ ಎಂ ಪಿ ಅವರು ಶ್ರೇಯಸ್ ಅವರು.
ಹಲೋ
ಸರ್, ಈಗ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ ಸರ್. ಇವ್ರ ಬಗ್ಗೆ ಎರಡು ಸಂತಾಪ ಸೂಚನಾ ಮಾತುಗಳನ್ನು ಹೇಳಿ ಸರ್.
ನಮಸ್ತೆ. ಆ ಇವತ್ತು ಆ, ದೇಶಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾದಂತಹ ನಷ್ಟ ಈ ದಿನ ನಮಗೆ. ಆ, ಒಬ್ಬ ಆರ್ಥಿಕ ತಜ್ಞರವರು, ಆ ಪ್ರಧಾನಮಂತ್ರಿಗಳಾಗಿದ್ದವರು, ಮತ್ತೆ ಆ, ಏನಂತ ಹೇಳ್ತಾರಲ್ಲ, ಒಂದು ಹಣಕಾಸು ವಿಚಾರದಲ್ಲಿ ಅವರ ಆ ಒಂದು ಅವ್ರು ನಡೆಸಿದಂತಹ ಒಂದು ಆ ಅವರು ಕೊಟ್ಟಿರುವಂತಹ ಮಾರ್ಗದರ್ಶನಗಳಾಗಿರ್ಬೋದು, ಇಂದಿಗೂ ಅದನ್ನು ಅಜರಾಮರ ಆಗಿರ್ತದೆ. ಆ, ಜೊತೆಗೆ ಆ ಮನಮೋಹನ್ ಸಿಂಗ್ ಸರ್ ಅವರು ಬಡವರಿಗೆ ತುಂಬಾನೇ ಸಹಾಯ ಮಾಡಿದ್ರು.
ಹೌದು ಹೌದು ಸರ್.
ಯಾಕಂದ್ರೆ ಆ, ಏನು ನಾವು ಬಡವರಿಗೆ ಅಕ್ಕಿಯನ್ನ ಕೊಡ್ತಿದ್ವಿ, ಅದು ಶುರುವಾಗಿದ್ದೆ ನಮ್ಮ ಯು ಪಿ ಎ ಸರ್ಕಾರದಲ್ಲಿ. ಅದು ನಮ್ಮ ಮನಮೋಹನ್ ಸಿಂಗ್ ಸರ್ ಅವರ ಒಂದು ಆ, ಅಧ್ಯಕ್ಷತೆಯಲ್ಲಿ ಶುರುವಾಗಿದ್ದು.
ಹಾಂ ಸರ್.
ಜೊತೆಗೆ ಹತ್ತು ಹಲವಾರು ಯೋಜನೆಗಳನ್ನು ಬಡವರು ಮುಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ.
ಹಾಂ ಸರ್.
ಮತ್ತೆ ಆರ್ಥಿಕತೆನ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗುವಂತ ಕೆಲಸವನ್ನ ಆ, ಮಾಡಿದ್ರು. ಈಗಿನ ಆರ್ಥಿಕತೆಗೂ ಕಳೆದ ಸಲ ಆರ್ಥಿಕತೆಗೂ ನೋಡ್ತಾ ಇದ್ರೆ ಅವರ ಒಂದು ಎಷ್ಟು ಆ, ಅವ್ರನ್ನ ಆ ವಿಶ್ಲೇಷಣೆ ಮಾಡಿದ್ರು ಸಾಲದು. ಇವತ್ತು ನಮ್ಮೆಲ್ಲ ಅಗಲಿದ್ದಾರೆ. ಆ, ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಮ್ಮ.
ಹ್ಞೂ ಸರ್. ಸರ್, ನೀವು ಏನಾರ ಅವರ ಅಂತಿಮ ದರ್ಶನಕ್ಕೆ ಡೆಲ್ಲಿಗೆ ಏನಾರು ಹೋಗಿದ್ರ ಹೋಗಿದ್ರಾ ಸರ್ ಈಗ?
ಆ, ಇಲ್ಲ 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 ನಮ್ಗೆ ಅದೇ ಇಲ್ಲಿ ಬೆಳಗಾಂ ಪ್ರೋಗ್ರಾಮ್ ಇತ್ತು, ಅದು ಮುಗಿಸ್ಕೊಂಡು ನಾವು ಊರಿಗೆ ಬರ್ತಾ ಇದೀವಿ. ನಾಳೆ ನಮ್ಮ ಆ, ಕ್ಷೇತ್ರದಲ್ಲಿ ಮತ್ತು ಜಿಲ್ಲೆಲೆಲ್ಲ ಇಂದ ಒಂದು ಮಾಡ್ತಾರೆ ಎ ಸಿ ಸಿ ಮಟ್ಟದಲ್ಲಿ.
ಹಾಂ ಸರ್.
ಅವಾಗ ನಮ್ನೆಲ್ಲ ಬನ್ನಿ ಅಂತ ಹೇಳಿದ್ದಾರೆ,
ಹಾಂ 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 ಸರ್. ಹಾಂ ಸರ್.
ಅವಾಗ ಹೋಗ್ತಿದೀವಿ ನಾವು.
ಓಕೆ ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ಈಗ ನಮ್ಮ ಜೊತೆ ಇದ್ದಾರೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಹಾಗೂ ಹಿರಿಯ ವಕೀಲರಾದಂತಹ ಎಚ್ ಕೆ ಜವರೇಗೌಡರು. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಅದೇ ಸರ್, ಇವರು ಈಗ ನಮಗೆ ನಮ್ಮ ಪ್ರಧಾನಿಗಳು ಆದಂತಹ ಮಾಜಿ ಪ್ರಧಾನಿಗಳಾದಂತಹ ಮನಮೋಹನ್ ಸಿಂಗ್ ಅವರು ಅಗ್ರ ಅಗಲಿದ್ದಾರೆ. ಬಹಳ ದುಃಖದ ವಿಷಯ. ಇವ್ರ ಬಗ್ಗೆ ತಾವು ಎರಡು ಮಾತುಗಳಲ್ಲಿ ನಿಮ್ಮ ಸಂತಾಪ ಸೂಚನೆಗಳನ್ನು ಹೇಳಿ ಸರ್.
ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ರವರು
ಹಾಂ ಸರ್.
ಅವಿಭಾಜ್ಯ ಭಾರತದ ಗಾಹ ಅಂತ ವಿಲೇಜ್ನಿಂದ, ಗುಜ್ರಾನ್ವಾಲಾದಿಂದ ಬಂದಂಥವರು.
ಹಾಂ ಸರ್.
ಅವರು ದೇಶ ವಿಭಜನೆ ಆದಾಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಂಜಾಬಿಗೆ ಬರ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ
ಅವರು ಬಡತನದ ಕುಟುಂಬ.
ಹಾಂ ಸರ್.
ಅವರು ಸೀಮೆಎಣ್ಣೆ ಬೆಳಕಿನಲ್ಲಿ ಓದಿದಂಥ ವಿದ್ಯಾರ್ಥಿ ಅವರು.
ಹಾಂ ಸರ್. ಹಾಂ.
ಆದರೆ ಅವರು ಈ ಭಾರತದ ಈ ನಾಗರಿಕತೆಯ ಸಂಸ್ಕಾರವನ್ನ ಹೊತ್ಕೊಂಬಂದ್ರ ಜೊತೆಲೆ ಬಂದಿದ್ರು ಅವರು.
ಹಾಂ ಸರ್.
ಪ್ರಾಮಾಣಿಕತೆ, ಆಡಳಿತ ಶುದ್ಧೀಕರಣದ ಜೊತೆಲೆ ಬಂದಂತಹದ್ದು ಅವರಿಗೆ.
ಹಾಂ ಸರ್. ಹಾಂ ಸರ್.
ಅವರು ಅನೇಕ ವಿಶ್ವ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರ ಕೆಲಸ ಮಾಡಿದ್ದಾರೆ.
ಹಾಂ ಸರ್. ಹಾಂ
ನಮ್ಮ ಯೋಜನಾ ಉಪಾಧ್ಯಕ್ಷ ಕೆಲಸ ಮಾಡಿದ್ದಾರೆ.
ಹಾಂ ಸರ್.
ಅದಾದ್ಮೇಲೆ ಈ ದೇಶದ ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ.
ಹಾಂ ಸರ್. ಹಾಂ.
ತೀರಾ ಸಂಕಷ್ಟದಲ್ಲಿದ್ದಂತ, ಆರ್ಥಿಕ ಸಂಕಷ್ಟದಲ್ಲಿದ್ದಂತ ಭಾರತವನ್ನ ಪಾರ್ ಮಾಡಿದ್ದಾರೆ.
ಹಾಂ ಸರ್. ಹಾಂ.
ಅದಾದ್ಮೇಲೆ ಪ್ರಧಾನಿಯಾಗಿ ಎಲ್ಲೂ ಸಹ ತಮ್ಮ ಜೀವನದಲ್ಲಿ ಕಪ್ಪು ಚುಕ್ಕಿಯನ್ನ ತಗೊಳ್ದಂತ ಯಾರ ರಾಜಕಾರಣಿ ಇದ್ರೆ ಅದು ನಂಬರ್ ಒನ್ ನಮ್ಮ ಮನಮೋಹನ್ ಸಿಂಗ್ ಅವರು.
ಹಾಂ ಸರ್. ಹಾಂ ಸರ್. ಹಾಂ.
ಇವತ್ತಿನ ರಾಜಕಾರಣಿಗಳಿಗೆ ಆದರ್ಶ ಅವರು.
ಹಾಂ ಸರ್.
ಯುವಕರಿಗೆ ಆದರ್ಶ.
ಹಾಂ ಸರ್.
ಇಂಥ ಜೀವನ, ಶುದ್ಧವಾದಂತ ಆಡಳಿತ, ಪ್ರಾಮಾಣಿಕತೆ ಇವತ್ತೆಲ್ಲರಿಗೂ ಬೇಕು ಸರ್.
ಹಾಂ ಸರ್. ಹಾಂ.
Sir.
Thank you thank you sir thank you sir. ಹಾಂ, ನಮಸ್ತೆ ಲಕ್ಷ್ಮಣ್ ಅವರೇ, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿರಿ ಸರ್, ಚೆನ್ನಾಗಿದೆ.
ಸರ್, ಇವತ್ತು ನಿನ್ನೆ ರಾತ್ರಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದಿವಂಗತ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿದ್ದಾರೆ ಸರ್.
ಹ್ಮ್ ಮನಮೋ ಹಾ
ಅವರಿಗೆ ನೀವು ಎರಡು ಮಾತಲ್ಲಿ ಅವರಿಗೆ ಶ್ರದ್ಧಾಂಜಲಿನ ಹೇಳಿ ಸರ್.
ಇಲ್ಲ, ಒಬ್ಬ ಬಹಳ ಅತ್ಯುತ್ತಮವಾದಂತ ಒಬ್ಬ ಅರ್ಥಶಾಸ್ತ್ರಜ್ಞನ ಕಳ್ಕೊಂಡಿದೀವಿ ನಮ್ಮ ದೇಶ.
ಹಾಂ ಹೌದು ಸರ್. ಹಾಂ
ಅವರ ಅವ್ರು ಕೊಟ್ಟಂತ ಕೊಡುಗೆನ, ಅವರು ಬಿಟ್ಟೋದಂತ ಬಳುವಳಿನ ನಾವು ನಡೆಸ್ಕೊಂಡು ಹೋದ್ರೆ ನಮ್ಮ ದೇಶ ಇನ್ನೂ ಉತ್ತಮವಾದ ಸುಭಿಕ್ಷೆ.
ಹಾಂ ಸರ್. ಹಾಂ ಸರ್.
ಒಂದು ಕಾಲದಲ್ಲಿ ಅರ್ಥ ಅರ್ಥವ್ಯವಸ್ಥೆನೇ ಬುಡುಮೇಲಾಗಂತ ಸಂದರ್ಭದಲ್ಲಿ ಪಿ ವಿ ನರಸಿಂಹರಾವ್ ಅವ್ರನ್ನ ತಗೊಂಡು ಒಂದು ಆ, ಆ ವ್ಯವಸ್ಥೆನೇ ಒಂದು ಬದಲಾವಣೆ ಮಾಡಿ ಇವತ್ತು ಅವ್ರು ಏನಾದ್ರು ಕೊಟ್ಟೋದಂತ ಕೊಡುಗೆನೇ ಇವತ್ತು ನಾವು ಇಷ್ಟು ಚೆನ್ನಾಗಿ ಈ ದೇಶ ಸುಭಿಕ್ಷವಾಗಿರಕ್ಕೆ ಕಾರಣ ಆಗಿರೋದು.
ಹಾಂ ಸರ್. ಹಾಂ,
ಹಾಗೇನೆ ಅಮೆರಿಕನಲ್ಲೂ ಕೂಡ ಅರ್ಥವ್ಯವಸ್ಥೆ ಬುಡಮೇಲಾದಂತ ಸಂದರ್ಭದಲ್ಲಿ ಇವ್ರ ಸಲಹೆ ತಗೊಂಡೇ ಅವರು ಕೂಡ ಇದಾಗಿದ್ದಾರೆ.
ಹೌದು ಹೌದು sir.
ಅಂತ ಒಬ್ಬ ದೊಡ್ಡ ಒಂದು ಶಕ್ತಿನ ನಮ್ಮ ದೇಶ ಕಳ್ಕೊಂಡಿದೆ ಅಂತ ಹೇಳಕ್ಕೆ ನಾನು ಇದಾಗುತ್ತೆ.
Thank you thank you sir, ಧನ್ಯವಾದಗಳು ಸರ್ ಲಕ್ಷ್ಮಣ್ ಅವರೇ. ಈಗ ನಮ್ಮ ಜೊತೆ ಇದ್ದಾರೆ ಸಕಲೇಶಪುರದ ಕಾಂಗ್ರೆಸ್ ಮುಖಂಡರಾದಂತಹ ಮುರಳಿ ಮೋಹನ್ ಅವರು. ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್, ಅದೇ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ನಿಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವ್ರ ಬಗ್ಗೆ ಸಂತಾಪವಾಗಿ ಒಂದು ಎರಡು ಮಾತುಗಳನ್ನು ಹೇಳಿ ಸರ್.
ಸರ್, ಈ ದೇಶದ ಒಂದು ದೊಡ್ಡ ಆರ್ಥಿಕ ತಜ್ಞ, ಈ ದೇಶ ಏನಾದ್ರೂ ಇವತ್ತವರೆಗೂ ಜೀವಂತವಾಗಿದೆ ಅಂದ್ರೆ ಅವ್ರು ಹಾಕಿರುವಂತ ಬುನಾದಿ.
ಹಾಂ ಸರ್.
ಸೊ ಅವ್ರನ್ನ ಕಳ್ಕೊಂಡು ನಾವು ಈ ದೇಶ ಪ್ರಪಂಚನೇ ಇವತ್ತು ಬಹಳ ಮೌನವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಮತ್ತೆ ಈ ನಮ್ಮ ದೇಶ ಕೊಟ್ಟಿರುವಂತ ಕೊಡುಗೆ ಏನು, ಫುಡ್ ಸೆಕ್ಯೂರಿಟಿ ಆಕ್ಟ್ ಆಗಿರ್ಬೋದು, ನೆರಿಗೆ ಆಗಿರ್ಬೋದು, ಮತ್ತೆ ಸ್ಕೂಲ್ ಮಕ್ಕಳಿಗೆ ಎಜುಕೇಶನ್ ಇರ್ಬೋದು, ಸೊ ಸಾಕಷ್ಟು ಕೊಡುಗೆಗಳನ್ನ ನಮ್ಮ ದೇಶಕ್ಕೆ ಅವರು ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಹಾಂ ಸರ್.
ಯಾವತ್ತೂ ಪ್ರಚಾರ ತಗೊಳಕ್ ಅವರು ಯಾವತ್ತೂ ಕೂಡ ಬಯಸ್ಲಿಲ್ಲ.
ಹಾಂ ಸರ್. ಹಾಂ ಹಾಂ
ಸೊ ಅವ್ರು ಪ್ರಚಾರ ತಗೊಂಡಿದ್ದಿದ್ರೆ ಇವತ್ತು ಆ, ಈ ಪ್ರಪಂಚದಲ್ಲಿ ಅವರೇ ಜಾಸ್ತಿ ಪ್ರಚಾರ ತಗೋಬೋದಿತ್ತು. ಅಷ್ಟು ಕೆಲಸಗಳನ್ನ ಅವ್ರು ಮಾಡಿದ್ದಾರೆ.
ಹಾಂ ಸರ್. ಹಾಂ.
ಸೊ ಅವ್ರ ವಿದ್ಯಾಭ್ಯಾಸ, ಅವ್ರ ನಡೆ ನುಡಿತಿ, ಅವ್ರಿಗೆ ಸರಿಸಾಟಿ ಯಾರು ಇನ್ನು ಮುಂದೆ ಕೂಡ ಆ ರೀತಿ ಪ್ರಧಾನಮಂತ್ರಿ ಆಗೋದಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ.
Okay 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 sir, thank you thank you sir. ಈಗ ನಮ್ಮ ಜೊತೆ ಇದ್ದಾರೆ ಹಾಸನ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ತಾರಾಚಂದ್ ಅವರು. ಮೇಡಮ್ ನಮಸ್ತೆ. ಮೇಡಮ್
ನಮಸ್ತೆ ಸರ್.
ಅದೇ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ತಾವು ಎರಡು ಮಾತುಗಳಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮೇಡಮ್.
ಪ್ರಪಂಚ ಕಂಡಂತಹ ಅತಿ ಶ್ರೇಷ್ಠವಾದ ಒಬ್ಬ ಅರ್ಥ ಶಾಸ್ತ್ರಜ್ಞ, ಆರ್ಥಿಕವಾಗಿ ಒಂದು ದೇಶವನ್ನು ಹೇಗೆ ಮುನ್ನಡೆಸಬಹುದು ಕಷ್ಟದಲ್ಲಿದ್ದಾಗ್ಲೂ ಅಂತ ತೋರಿಸ್ಕೊಟ್ಟಂತಹ ಒಬ್ಬ ಪ್ರಧಾನಿಯನ್ನ ನಮ್ಮ ದೇಶ ಕಳ್ಕೊಂಡಿದೆ. ಅವ್ರಿಗೆ ನನ್ನ ಹೃತ್ಪೂರ್ವಕವಾದಂತಹ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತೀನಿ sir.
Okay okay madam, thank you madam. ಈಗ ನಮ್ಮ ಜೊತೆ ಇದ್ದಾರೆ ಮಾಜಿ ಶಾಸಕರು, ರೈತ ಸಂಘದ ಹೋರಾಟಗಾರರು, ಹಿರಿಯರು ಆದಂತಹ ಎಚ್ ಎಂ ವಿಶ್ವನಾಥ್ ಅವರು. ಸರ್ ನಿಮಗೆ ನಮಸ್ತೆ. ನಮಸ್ತೆ ಸರ್.
ನಮಸ್ಕಾರ. ನಮಸ್ಕಾರ
ಸರ್. ಇವತ್ತು ನಮ್ಮನ್ನು ನಮ್ಮನ್ನು ನಿಮ್ಮನ್ನು ಅಗಲಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರವರು ಬಹಳಷ್ಟು ದೂರ ಸಾಗಿದ್ದಾರೆ. ಇವ್ರ ಬಗ್ಗೆ ಸಂತಾಪ ಸೂಚಕವಾಗಿ ಒಂದು ಎರಡು ಮಾತುಗಳನ್ನು ಹೇಳಿ ಸರ್.
ಇಲ್ಲ, ಮನಮೋಹನ್ ಸಿಂಗ್ ಭಾರತದ ಇತಿಹಾಸದಲ್ಲಿ ವರ್ಣರಂಜಿತವಾದಂತ ವ್ಯಕ್ತಿ. ಕಾರಣ ಅಂದ್ರೆ ಅವರು ವಿಶ್ವ ಬ್ಯಾಂಕ್ ನಲ್ಲಿ, ಅವರು ವಿಶ್ವಸಂಸ್ಥೆನಲ್ಲಿ ಅವರು ಇದ್ದಂಥವ್ರು, ಮತ್ತೆ ಜಗತ್ತಿನ ಆ, ಅತ್ಯಂತ ತಜ್ಞ, ಆರ್ಥಿಕ ತಜ್ಞ ಅವರು.
ಹ್ಞೂ
ಅವರು ಆರ್ಥಿಕ ತಜ್ಞರ ರಾಜಕಾರಣಿ ಅಲ್ಲ. ಆದ್ರೆ ಆ ಕಾಂಗ್ರೆಸ್ ಸರ್ಕಾರ ಅವರನ್ನ ಮಂತ್ರಿಮಂಡಲಕ್ಕೆ, ಆ ನರಸಿಂಹರಾವ್ ಅವರ ಮಂತ್ರಿಮಂಡಲಕ್ಕೆ ಅವ್ರನ್ನ ಸೇರಿಸ್ಕೊಂತು. ಆಗ ಆ ಕಾಲಘಟ್ಟ ಹೇಗಿತ್ತು ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಆರ್ಥಿಕ ಸ್ಥಿತಿ ಬದಲಾವಣೆ ಆಗ್ತಾ ಇತ್ತು, ಮತ್ತೆ ಅನೇಕ ಸುಧಾರಣೆಗಳಾಗ್ತಾ ಇದ್ವು ಆರ್ಥಿಕವಾಗಿ.
ಹಾಂ ಸರ್, ಹಾಂ
ಅಂತ ಸಂದರ್ಭದಲ್ಲಿ ಭಾರತ ನಾವು ಭಾರಿ ಹಿಂದೆ ಇದ್ವಿ.
ಹಾಂ ಸರ್,
ಇಂಥ ಸ್ಥಿತಿ ಒಳಗಡೆ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಭಾರತದಲ್ಲಿ ಒಂದು ವಿಶೇಷವಾದಂತ ಆ ಪ್ರಯೋಗವನ್ನು ಮಾಡಿದ್ರು.
ಹಾಂ ಹಾಂ
ಆರ್ಥಿಕವಾಗಿ ಅನೇಕ ಬದಲಾವಣೆಗಳು ಮಾಡಿದ್ರು. ಆ ಬದಲಾವಣೆಯ ಪ್ರತೀಕನೇ ಇವತ್ತೇನಾದ್ರು ನಾವು ಜಗತ್ತಿನ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಆರ್ಥಿಕವಾಗಿ ನಾವೇನಾದ್ರು ಸೆಡ್ಡು ಹೊಡೆದಿದ್ದೀವಿ ಅಂದ್ರೆ, ನಮ್ಮ ಜಿ ಡಿ ಪಿ ಏನಾದ್ರು ಮುಂದುವರೆದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು.
ಹಾಂ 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 ಹಾಂ.
ಅನಿರೀಕ್ಷಿತ.
ಈಗ ನಮ್ಮ ಜೊತೆ ಇದ್ದಾರೆ ಸಂವಿಧಾನ ಓದು ಅಭಿಯಾನದ ರಾಜ್ಯದ ಪ್ರಮುಖರು ಮತ್ತು ನಿವೃತ್ತ ಅಧಿಕಾರಿಗಳು ಆದಂತಹ ರಾಜೀವ್ ಗೌರವ್ರವರು.
ಹಾ
ಸರ್, ಈಗ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಅಗಲಿ ಬಹಳಷ್ಟು ದೂರ ಹೋಗಿದ್ದಾರೆ ಸರ್.
ಹಾ
ಇವರಿಗೆ ಸಂಬಂಧಪಟ್ಟಂತೆ ನಿಮ್ಮ ಅಗಲಿಕೆ ಶ್ರದ್ಧಾಂಜಲಿಯನ್ನು ಒಂದು ಎರಡು ಮಾತುಗಳಲ್ಲಿ ತಿಳಿಸಿ ಸರ್.
ಸರ, ಮನಮೋಹನ್ ಸಿಂಗ್ ಬಹುದೊಡ್ಡ ಪರ್ಸನಾಲಿಟಿ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ಬಹುಶಃ ನೀವು ಒಂದು ನಿಮಿಷಗಳಲ್ಲಿ ಅವರ ಬಗ್ಗೆ ಹೇಳಲಿಕ್ಕೆ ಅಸಾಧ್ಯವಾದಂತಹ ಒಂದು ಮಾತು ಅಂತ ನನಗಾದ್ರೂ ಕೂಡ ಅನಿಸ್ತದೆ.
ಹಾಂ ಸರ್,
ಯಾಕೆಂದ್ರೆ ಇಂಥ ಅಪರಿಮಿತವಾದಂತಹ ಜ್ಞಾನವನ್ನ ಹೊಂದಿದಂತ ಒಬ್ಬ ಅರ್ಥಶಾಸ್ತ್ರಜ್ಞ,
ಹಾಂ ಸರ್, ಹಾಂ ಹಾಂ ಹಾಂ
ಬಹುತ್ವದ ಭಾರತಕ್ಕೆ ಒಂದು ಆರ್ಥಿಕತೆಯ ಪರಿಕಲ್ಪನೆ ಕೊಟ್ಟವರು, ಬಹುತ್ವದ ರಾಷ್ಟ್ರಕ್ಕೆ ಆರ್ಥಿಕತೆಯ ಪರಿಕಲ್ಪನೆ ಕೊಟ್ಟಂತ ಮಹಾಶಯ ಮನಮೋಹನ್ ಸಿಂಗ್ ಅವರು.
ಹಾಂ ಸರ್.
ಅವರು ಆಡಳಿತಾತ್ಮಕವಾಗಿ ಅಷ್ಟೇ ಅಲ್ಲದೇನೆ ಎಲ್ಲಾ ರಂಗದಲ್ಲೂ ಕೂಡ, ವಿಶೇಷವಾಗಿ ಬೋಧನಾ ರಂಗ ಮತ್ತೆ ಉದ್ಯೋಗ ಕ್ಷೇತ್ರ, ಔದ್ಯೋಗಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಈ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಪರಿಮಿತವಾದಂತಹ ಜ್ಞಾನವನ್ನ ಹೊಂದಿದಂತಹ ವ್ಯಕ್ತಿಗಳು ಮನಮೋಹನ್ ಸಿಂಗ್ ಸರ್.
ಹಾಂ ಸರ್. ಹಾಂ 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 ಹೌದು.
ನಿಜವಾಗೂ ಅವರ ಈ ಒಂದು ಅಗಲಿಕೆ ಆರ್ಥಿಕ ಕ್ಷೇತ್ರಕ್ಕೆ, ವಿಶೇಷವಾಗಿ ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಅಂತ ನಾನಾದ್ರೂ ಕೂಡ ಭಾವಿಸಿ ಅವರಿಗೆ ಸಂತಾಪವನ್ನ ಸೂಚಿಸ್ತೇನೆ.
ಹಾಂ ಸರ್. ಹಾಂ sir. Okay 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 sir okay sir, ಧನ್ಯವಾದಗಳು ಸರ್. ಈಗ ನಮ್ಮ ಜೊತೆ ಇದ್ದಾರೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಆದಂತಹ ಅಬ್ದುಲ್ ಹಾದಿ ಅವರು. ಸರ್, ನಿಮಗೆ Vishwa Patha Tv ಗೆ ಸ್ವಾಗತ ಸರ್.
ನಮಸ್ಕಾರ
ಹಾಂ ಸರ್, ಈಗ ಮನಮೋಹನ್ ಸಿಂಗ್ ಅವರು ನಮ್ಮ ನಿಮ್ಮನ್ನು ಅಗಲಿದ್ದಾರೆ. ಅವ್ರಿಗೆ ಸಂತಾಪ ಸೂಚಕವಾಗಿ ಒಂದು ಎರಡು ಮಾತುಗಳನ್ನು ಹೇಳಿ sir.
Sir. ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೀರ್ತಿ ತಂದುಕೊಟ್ಟ ನಾಯಕರು, ಅಜಾತ ಶತ್ರು. ಈ ದೇಶಕ್ಕೆ ಆರ್ಥಿಕವಾಗಿ ಬಲಿಷ್ಠ ಮಾಡಿ ಈ ದೇಶವನ್ನು ಹಿಂದೆ ಬಿದ್ದಂತ ಕಾಲದಲ್ಲಿ ಅವರು ಆರ್ಥಿಕ ತಜ್ಞರಾಗಿ ಮತ್ತು ಆರ್ ಬಿ ಐ ಗವರ್ನರ್ ಆಗಿ, ವಿಶೇಷವಾಗಿ ನರಸಿಂಹರಾವ್ ಅವರು ಸರ್ಕಾರದಲ್ಲಿ ಅವರು ಆ ವಿತ್ತ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿ ಈ ದೇಶಕ್ಕೆ ಶಕ್ತಿ ತುಂಬಿದವರು. ವಿಶೇಷವಾಗಿ ಅವರು ಭಾರತದ ಪ್ರಧಾನ ಮಂತ್ರಿಯಾಗಿ, ಅವ್ರು ಪ್ರಧಾನ ಮಂತ್ರಿ ಆದ ನಂತರ ಏನು ನಮ್ಮ ಭಾರತದಲ್ಲಿ ಜಿ ಡಿ ಪಿ ವಾಜಪೇಯಿ ಸರ್ಕಾರದಲ್ಲಿ ಬಿದ್ದೋಗಿತ್ತು, ಅದು ಅದನ್ನ ಎತ್ತಿ ಹನ್ನೆರಡು ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ತಂದು ಕೊಟ್ಟು ಈ ದೇಶಕ್ಕೆ ಕೀರ್ತಿ ತಂದು ಪ್ರತಿಯೊಬ್ಬ ಬಡವನ ಕೈಲಿ ಕೂಡ ಹಣ ಹಣ ಹರಿದಾಡುವಷ್ಟು ಶಕ್ತಿ ತಂದು ಕೊಟ್ಟಂತ ಮಹಾನ್ ವ್ಯಕ್ತಿ ಅವ್ರು. ಇವತ್ತು ನಮ್ಮ ಮಂದಿಗೆ ನಮ್ಗೆಲ್ಲರಿಗೂ ಬಿಟ್ಟು ಅಗಲಿದ್ದಾರೆ. ಅವರಿಗೆ ನಾನು ನನ್ನ ವಿಶೇಷವಾಗಿ ಈ ಹಾಸನ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಆ ಹೃದಯಪೂರ್ವಕ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇನೆ.
Thank you thank you sir. ಈಗ ನಮ್ಮ ಜೊತೆ ಇದ್ದಾರೆ ಕಾಂಗ್ರೆಸ್ ಜಿಲ್ಲಾ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರಾದಂಥ ದಾವೂದ್ ಅವರು. ಸರ್, ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ನಿಮ್ಮನ್ನೆಲ್ಲ ಅಗಲಿದ್ದಾರೆ. ಇವ್ರ ಬಗ್ಗೆ ಸಂತಾಪ ಸೂಚಕವಾಗಿ ಎರಡು ಮಾತುಗಳನ್ನು ಹೇಳಿ ಸರ್.
ಸರ್, ಇವತ್ತು ಏನು ಮನಮೋಹನ್ ಸಿಂಗ್ ಸಾಹೇಬ್ರು ಏನು ನಮ್ಮನ್ನ ಅಗಲಿದ್ದಾರೆ, ನಿಜಕ್ಕೂ ನಾವು ದೇಶದ ಒಂದು ಅತ್ತ ಅಮೂಲ್ಯವಾದ ಒಂದು ರತ್ನನ ಕಳ್ಕೊಂಡಿದೀವಿ ಅಂತ ಹೇಳಿಕ್ ಬಯಸ್ತೀನಿ ಸರ್. ಯಾಕಂದ್ರೆ ಅವರಷ್ಟು ಒಂದು ದೇಶನ ಅಭಿವೃದ್ಧಿ ಕಡೆ ತಗೊಂಡೋದಂತ ಒಬ್ಬ ಪ್ರಧಾನಿ ಮತ್ತೊಬ್ಬರು ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರೊಬ್ಬ ಆ, ಪ್ರಪಂಚದಲ್ಲೇ ಆ, ಒಂದು ಅದ್ಭುತವಾದ ಒಬ್ಬ ಆರ್ಥಿಕ ತಜ್ಞ ಅಂತ ಹೇಳ್ಬಿಟ್ಟು ಬೇರೆ ದೇಶದವರು ಕೂಡ ಅವ್ರನ್ನ ಹಾಡಿ ಹೊಗಳಿರೋ ಉದಾಹರಣೆಗಳು ಬಹಳಷ್ಟು ಇದೆ ನಮ್ಮ ಮುಂದೆ. ನಿಜವಾಗ್ಲೂ ಇವತ್ತು ಅವ್ರು ಅಗಲಿರೋದು ನಮ್ಮನ್ನೆಲ್ಲ ಬಿಟ್ಟು ಒಂದು ನಿಜವಾದ ಒಂದು ದೇಶದ ಒಂದು ಅಮೂಲ್ಯವಾದ ರತ್ನನ ಕಳ್ಕೊಂಡಿದೀವಿ ಅಂತ ನಮಗೆ ಬಹಳ ಆ, ದುಃಖದ ಸಂಗತಿ ಸರ್ ಇದು.
Okay okay sir, okay sir, thank you sir. ಈಗ ನಮ್ಮ ಜೊತೆ ಇದ್ದಾರೆ Arsikere S C S T ಘಟಕದ ಅಧ್ಯಕ್ಷರಾದಂತಹ ಜಾವಗಲ್ ಇಂದ್ರೇಶ್ ಅವರು. ಸರ್, ಈಗ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಿಮ್ಮ ಶ್ರದ್ಧಾಂಜಲಿನ ಒಂದು ಎರಡು ಮಾತುಗಳಲ್ಲೇ ಹೇಳಿ ಸರ್.
ಹಾ ಸರ್, ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಅತ್ಯುತ್ತಮ ಪ್ರಧಾನಿ ಅಂತ ಹೇಳಿ ಹೆಸರು ತಗೊಂಡಿದ್ರು.
ಹೌದು ಹೌದು ಸರ್.
ಈ ದೇಶಕ್ಕೆ ಅವರ ಕೊಡುಗೆ ಅಪಾರ ಇದೆ. ಅವರೊಬ್ಬ ಆರ್ಥಿಕ ತಜ್ಞರಾಗಿ ಸೇವೆಯನ್ನು ಸಲ್ಲಿಸಿದ್ರು.
ಹೌದು ಹೌದು ಸರ್.
ದೇಶ ದಿವಾಳಿ ಆಗಿದ್ದಾಗ ಅವರು ಮೇಲೆತ್ತಕ್ಕಂಥ ಕೆಲಸವನ್ನ ಮನಮೋಹನ್ ಸಿಂಗ್ ರವರು ಮಾಡಿದ್ರು.
ಹೌದು ಹೌದು ಸರ್.
ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಿಯಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ.
ಹೌದು ಸರ್. ಹಾಂ,
ಅವರು ಇಡೀ ದೇಶಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಅವರು ಅಚ್ಚುಮೆಚ್ಚಿನ ಪ್ರಧಾನಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇಂಥ ಒಬ್ಬ ಉತ್ತಮ ವಾಗ್ಮಿಯನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ.
ಹೌದು ಹೌದು ಸರ್.
ಅವರ ಒಂದು ಅಗಲಿಕೆಯಿಂದ ನಮ್ಗೆಲ್ಲ ತುಂಬಾ ತುಂಬಲಾಗದ ನಷ್ಟ ಆಗಿದೆ.
ಹಾಂ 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 ಸರ್, ಹಾಂ ಸರ್.
ಇಡೀ ದೇಶಕ್ಕಲ್ಲ, ಇಡೀ ರಾಷ್ಟ್ರಕ್ಕೆ ಇವತ್ತು ತುಂಬಲಾಗದ ನಷ್ಟ ಆಗಿದೆ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಹಾಂ ಸರ್, ಹಾಂ ಸರ್.
ಸಾಲದಕ್ಕೆ ಅವರ ಒಂದು ವರ್ತನೆ ಹೇಗಿತ್ತು ಅಂತಂದ್ರೆ, ಸೌಮ್ಯ ಸ್ವಭಾವದವರು, ಮಿತ ಭಾಷೆ ಬಳಸ್ತಾ ಇದ್ದಂತ ವ್ಯಕ್ತಿ.
ಹೌದು ಸರ್. ಹಾಂ, ಹೌದು ಸರ್. ಹಾಂ,
ಅವರು ಗವರ್ನರ್ ಆಗಿ, ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಸಹ ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ.
ಹೌದು ಹೌದು ಸರ್.
ಅವರ ಅವರ ಕೊಡುಗೆ ತುಂಬಾ ಅಪಾರವಾಗಿದೆ ನಮ್ಮ ದೇಶಕ್ಕೆ. ಇಂಥ ಒಬ್ಬ ವಾಗ್ಮಿಯನ್ನ ನಾವು ಇವತ್ತು ಕಳ್ಕೊಂಡಿರ್ತಕ್ಕಂಥದ್ದಕ್ಕೆ ನಾವು ಸಂತಾಪವನ್ನು ಸೂಚಿಸ್ತೀವಿ ಸರ್.
ಈಗ ನಮ್ಮ ಜೊತೆ ಇದ್ದಾರೆ ಮಳಲಿ ಅಣ್ಣಯ್ಯನವರು, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮುಖಂಡರು. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ಹೇಳಿ ಸರ್.
ಸರ್, ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಬಗ್ಗೆ ಒಂದು ಎರಡು ಶ್ರದ್ಧಾಂಜಲಿ ಪೂರ್ವಕವಾಗಿ ಎರಡು ಮಾತುಗಳನ್ನು ಹೇಳಿ ಸರ್.
ಸರ್, ಇವತ್ತು ಭಾರತ ದೇಶ ಎಲ್ಲರೂ ಸಹ ಭಾರತ ದೇಶ ನೆನೆಸ್ಕೊಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾರಾದ್ರೂ ಪ್ರಧಾನಿ ಇದ್ರೆ ಅದು ಮನಮೋಹನ್ ಸಿಂಗ್ ಸರ್. ಅವರ ಆರ್ ಅವರ ಆರ್ಥಿಕ ನೀತಿ, ಬ್ಯಾಂಕ್ ರಾಷ್ಟ್ರೀಕರಣ ಮತ್ತು ಅವರ ಆಡಳಿತ, ಅವರ ಮೃದು ಸ್ವಭಾವ, ಒಬ್ಬ ಪತ್ರಿಕಾಗೋಷ್ಠಿ ಮಾಡ್ತಿದ್ದಿದ್ದು, ಅವ್ರ ಹೇಳಿಕೆ ಕೊಟ್ಟಿದ್ದು, ಅವ್ರ ವಿರೋಧಿಗಳಿಗೆ ಹೇಳ್ತಿದ್ದು, ನಮ್ಮ ದೇಶಕ್ಕಾಗಿ ಎಷ್ಟೊಂದು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಇವತ್ತು ನಮ್ಮ ದೇಶ ಬಹಳ ನಷ್ಟದಲ್ಲಿದೆ ಸರ್.
ಹೌದು ಹೌದು ಸರ್. ಹೌದು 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 ಹಾಂ.
ಹೌದು, ಹಾಗಾಗಿ ಅವರಿಗೆ ಇಡೀ ದಲಿತ ಸಂಘರ್ಷ ಸಮಿತಿ ಅವರಿಗೆ ನಾವು ಮನಪೂರ್ವಕವಾಗಿ ಶ್ರದ್ಧಾಂಜಲಿ ಸಲ್ಲಿಸ್ತೇವೆ sir.
Okay okay sir, okay sir, thank you thank you sir.
Okay, thank you.
ಈಗ ನಮ್ಮ ಜೊತೆ ಇದ್ದಾರೆ ಆದಿವಾಸಿ ಹೋರಾಟಗಾರರಾದಂತಹ ಮನಪ್ಪನವರು. ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ ನಮಸ್ತೆ ಸರ್.
ಇವತ್ತು ರಾತ್ರಿ, ನಿನ್ನೆ ರಾತ್ರಿ ನಮ್ಮನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ರವರು, ಮಾಜಿ ಪ್ರಧಾನಿಗಳು ಅಗಲಿದ್ದಾರೆ. ಇವ್ರ ಬಗ್ಗೆ ಸಂತಾಪವಾಗಿ ಒಂದು ಎರಡು ಮಾತುಗಳನ್ನು ಹೇಳಿ ಸರ್.
ಸರ್, ಈಗ ಇವತ್ತು ನಾವು ಮ- ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಒಂದು ಅಪಾರವಾದ ಒಂದು ರತ್ನವನ್ನು ಕಳ್ಕೊಂಡ ಆ ಆ ಒಂದು ದುಃಖ ನಮ್ಮಲ್ಲಿ ಕಾಡ್ತಿದೆ ಸರ್. ಅಂದ್ರೆ ಹಲವು ವರ್ಷಗಳಿಂದ ನಮ್ಮ ನಮ್ಮ ದೇಶದಲ್ಲಿ ಹತ್ತು ಎರಡು ಬಾರಿ ನಾವು ಪ್ರಧಾನಮಂತ್ರಿಯಾಗಿ ಮತ್ತು ಹಣಕಾಸು ಸಚಿವರಾಗಿ ಈ ಒಂದು ದೇಶಕ್ಕೆ ಅಪಾರವಾದಂತ ಕೊಡುಗೆ ಕೊಟ್ಟಂತ ಒಂದು ಅಪಾರವಾದ ಈ ಭಾರತದ ಒಂದು ರತ್ನವನ್ನು ನಾವು ಕಳ್ಕೊಂಡಿದ್ದೀವಿ. ಆ ಒಂದು ಸ- ಸ್ಥಾನಗಳನ್ನ ಮತ್ತಷ್ಟು ನಮಗೆ ತುಂಬಿಸು ತುಂಬಿಕೊಳ್ಳಕ್ಕೆ ಸಾಧ್ಯ ಆಗಲ್ಲ ಅನ್ನೋ ಮನ- ಮನಸ್ಥಿತಿ ಇದೆ. ಅದರಿಂದಾಗಿ ಅವರ ಕುಟುಂಬಕ್ಕೂ ಮತ್ತೆ ಇವತ್ತಿನ ನಮ್ಮ ದೇಶದ ಎಲ್ಲ ನಾಯಕರಿಗೂ ಆ, ಇವತ್ತು ಒಂದು ತುಂಬಾನೇ ಒಂದು ನೋವು ಮತ್ತು ಆ, ಒಂದು ಆ, ನಷ್ಟವನ್ನು ಪಡ್ಕೊಂಡಂತ ದಿನವಾಗಿರೋದ್ರಿಂದ ಇದನ್ನ ಬ- ಭರಿಸುವಂತ ಆ ಎಲ್ಲ ಸ- ಶಕ್ತಿಗಳನ್ನ ಈ ಭಾರತಾಂಬೆ ನಮಗೆಲ್ಲರಿಗೂ ಕೊಡ್ಲಿ ಮತ್ತೆ ಅವರ ಕುಟುಂಬಕ್ಕೂ ಕೊಡ್ಲಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
Thank you thank you ಮನಪ್ಪನವರು, ಧನ್ಯವಾದಗಳು. ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಹಾಸನ ಜಿಲ್ಲಾ ಜೆ ಬಿ ಬ್ರಿಗೇಡ್ ಜಿಲ್ಲಾಧ್ಯಕ್ಷರಂತ ರಾಜೇಶ್ ಅವರು. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್. ನಮಸ್ತೆ, ಜೈ ಭೀಮ್ ಸರ್.
ಸರ್, ಇವ್ರ ಬಗ್ಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಗಲಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಎರಡು ಅಭಿಪ್ರಾಯಗಳನ್ನ ತಿಳಿಸಿ ಸರ್.
ಸರ್, ಮನಮೋಹನ್ ಸಿಂಗ್ ಸಜ್ಜನ ರಾಜಕಾರಣಿ ಇದ್ದಾರೆ. ವಿಶೇಷವಾಗಿ ಏನು ಆರ್ಥಿಕವಾಗಿ ಭಾರತ ದೇಶ ಆ, ಬಹಳ ಹಿಂದುಳಿದಿತ್ತು. ಆಮೇಲೆ ಅವರ ಕಾಲದಲ್ಲಿ ಈ ಬಹಳ ಹಿನ್ನಡೆ ಹೊಂದಿತ್ತು. ಅದನ್ನ ಚಾಲೆಂಜ್ ಆಗಿ ತಗೊಂಡು ಒಂದು ಏನು ಹಿಂದುಳಿದಿದ್ದ ರಾಷ್ಟ್ರನ ಆ, ಆರ್ಥಿಕವಾಗಿ ಹಿಂದುಳಿದಿದ್ದನ್ನ ಹೇಗೆ ಮುಂದೆ ಮುಂದೆ ತರಬೇಕು ಅನ್ನೋದನ್ನ ಮಾನ್ಯ ಮನಮೋಹನ್ ಸಿಂಗ್ ಅವರು ಆ ಮುನ್ನಡೆಸಿದ್ರು ಆರ್ಥಿಕವಾಗಿ. ವಿಶೇಷವಾಗಿ ಗಾಂಧಿ ಪ್ರ ಕುಟುಂಬಕ್ಕೆ ಆತ್ಮೀಯರಾಗಿದ್ರು. ಅದಕ್ಕೆ ಅವರಿಗೆ ಒಂದು ಎರಡು ಬಾರಿ ಆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ್ರು, ಗಾಂಧಿ ಕುಟುಂಬದ ಒಂದು ಆ, ನೆಚ್ಚಿನ ನಾಯಕನಾಗಿ. ತದನಂತರ ತುಂಬಾ ಕಡು ಕಡು ಬಡತನದಲ್ಲಿ ಹುಟ್ಟು ಬಂದಿರೋದು. ಆಮೇಲೆ ವಿದ್ಯಾಭ್ಯಾಸನೂ ಸಹ ಅವರಿಗೆ ಅಷ್ಟು ಆಗಿ ಶಾಲೆಯಲ್ಲಿ ಹತ್ತ ಹತ್ರ ಇರ್ಲಿಲ್ಲ. ಸುಮಾರು ಐದು ಐದರಿಂದ ಹತ್ತು ಕಿಲೋಮೀಟರ್ ದೂರ ನಡ್ಕೊಂಡೋಗಿ ಬರೀ ಕಾಲಿನಲ್ಲಿ ಚಪ್ಪಲಿ ಚಪ್ಪಲಿ ಇಲ್ದಲೆ ಆ ಬರೀ ಕಾಲು ನಡ್ಕೊಂಡೋಗಿ ವಿದ್ಯಾಭ್ಯಾಸ ಮಾಡಿದ್ರು. ತದನಂತರ ಪ್ರಧಾನಿಯಾಗಿ ಅವರಷ್ಟು ಇಲ್ಲಿವರೆಗೂ ಆ ಯಾವ ಪ್ರಧಾನಿಯು ಅವರಷ್ಟು ಎಜುಕೇಶನ್ ಪಡೆದಿಲ್ಲ ಅನ್ನೋದೊಂದು ವಿಶೇಷವಾಗಿ ಆ, ಗಮನಿಸುವ ವಿಚಾರ.
ಹ್ಞೂ
ಅವರ ಅವರ ನಾಯಕತ್ವದಲ್ಲಿ ನಾವು ವಿಶೇಷವಾಗಿ ಇವತ್ತಿನ ಇವತ್ತಿನ ಜನ ಯುವ ಜನತೆ ಕಲಿಯೋದು ತುಂಬಾ ಇದೆ. ಅವರ ನಡೆ ನುಡಿ ಸಜ್ಜನ ಮತ್ತು ಆ, ಸೌಮ್ಯತೆ ರಾಜಕೀಯ ನಾಯಕರು ಆ, ಮುಂದೆ ಪೀಳಿಗೆ ಬರ್ಬೇಕಾಗ ಬರ್ಬೇಕಾಗುತ್ತದೆ. ವಿಶೇಷವಾಗಿ ಅವರು ನಮಗೆಲ್ಲ ಆದರ್ಶ.
thank you thank thank you Rajesh ಅವರೇ, thank you.
Sir, ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ವಿಶ್ವದ ಆರ್ಥಿಕ ತಜ್ಞ, ಭಾರತದ ಆರ್ಥಿಕ ತಜ್ಞ.
ಹಾಂ ಸರ್. ಹಾಂ
ಭಾರತ ಆರ್ಥಿಕತೆ ಯಾವತ್ತೂ ಕೂಡ ಆ, ಮನಮೋಹನ್ ಸಿಂಗ್ ಅವರು ಇದ್ದಂತ ಕಾಲದಲ್ಲಿ ಭಾರತ ಆರ್ಥಿಕತೆ ಬೀಳಲಿಲ್ಲ, ವಿಶ್ವದಲ್ಲಿ ಎಲ್ಲ ಕಡೆ ಬಿದ್ದೋಯ್ತು, ಭಾರತದಲ್ಲಿ ಆರ್ಥಿಕತೆ ಬಿದ್ದೋಗ್ಲಿಲ್ಲ.
ಹಾಂ ಹಾಂ
ಒಂದು ಇನ್ನೊಂದೇನು ಅಂತ ಅಂದ್ರೆ ಮನಮೋಹನ್ ಸಿಂಗ್ ಅವರು ಇವತ್ತು ವಿಶ್ವಕ್ಕೆ ಮತ್ತೆ ಭಾರತಕ್ಕೆ ಆ, ಒಂದು ಶ್ರೇಷ್ಠ ನಾಯಕ. ಹತ್ತು ವರ್ಷಗಳ ಪ್ರಧಾನಿ ಕಾಲದಲ್ಲಿ ಈ ಸರ್ಕಾರಿ ಸ್ವಾಮ್ಯದ ಯಾವುದೇ ಸಂಸ್ಥೆಗಳನ್ನ ಮಾರಲಿಲ್ಲ ಅವರು.
ಹಾಂ ಹಾಂ ಹಾಂ
ಜವಾಹರ್ ಕ- ಜವಾಹರ್ಲಾಲ್ ನೆಹರು ಕಾಲದಿಂದ ಇವತ್ತಿನವರೆಗೆ ಯಾವುದೇ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಮಾರಲಿಲ್ಲ. ಮೋದಿ ಬಂದ ನಂತರ ಎಲ್ಲಾ ಸರ್ಕಾರಿ ಸ್ವಾಮ್ಯ ಸ- ಸಂಸ್ಥೆಗಳನ್ನ ಮಾರಿದ್ರು.
ಹಾಂ
ಆದ್ರೂ ಕೂಡ ಭಾರತ ಆರ್ಥಿಕತೆ ಬಿದ್ದೋಗ್ಲಿಕ್ಕೆ ಬಿದ್ದೋಗದೇ ಕಾರಣ ಏನು ಅಂತಂದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್.
ಹಾಂ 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 ಹೌದು ಹೌದು
ಇವತ್ತು ಇಡೀ ವಿಶ್ವಕ್ಕೆ ಮತ್ತೆ ಭಾರತಕ್ಕೆ ಅವರ ಕಾ ನಿಧನದ ಸುದ್ದಿ ಇದೆಯಲ್ಲ, ಅದು ಆಘಾತಕಾರಿ ವಿಷಯ. ಅವರ ಅವರು ಸಂಪೂರ್ಣವಾಗಿ ಬಾ ಭಾರತದ ರೂಪಾಯಿ ಸಮಸ್ಯೆನ
ಹಾಂ
Incoming voice call.
Ambedkar ಬರೆದಂತ ಆರ್ಥಿಕ ಮತ್ತು ಭಾರತದ ರೂಪಾಯಿ ಸಮೇತ ಅಧ್ಯಯನ ಮಾಡಿದ್ರು. ಅದ್ರ ಮೇಲೆ ಆರ್ಥಿಕತೆಯನ್ನ ಸದೃಢಗೊಳಿಸಿದ್ರು.
ಹಾಂ ಹಾಂ ಹಾಂ
ಇವತ್ತು ಅಂತ ಒಬ್ಬ ನಾಯಕನ ಕಳ್ಕೊಂಡಕ್ಕೆ ವಿಶ್ವಕ್ಕೆ, ಭಾರತಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಗೆ ಶೋಷಿತ ಹಿಂದುಳಿದ ದಲಿತ ಸಮುದಾಯಕ್ಕೆ ಇವತ್ತು ಬಹಳ ನೋವು ಉಂಟಾಗಿದೆ ಅಂತ ಮಾತ್ರ ನಾನು ವ್ಯಕ್ತಪಡಿಸ್ತೀನಿ sir.
Thank you thank you sir Vijay Kumar, thank you.
Okay, ನಮಸ್ಕಾರ, ನಮಸ್ಕಾರ.